ಹಲೋ ಗಾಯ್ಸ್, ನಾನಿರೋದು ಕಾಂತಲೂರು ಕಾಡಿನ ಒಳಗಡೆ ಒಂದು tent stay. Oh my god, ಈ ಸ್ಟೇ ಅಂತೂ ಸಾಕದಾಗಿದೆ ಆಯಿತಾ, ಹೇಳೋದೇ ಬೇಡ. ಆ್ಯಕ್ಚುಲಿ ಈ ಸ್ಟೇ ಬಂದುಬಿಟ್ಟು ಒಳಗಡೆ ಕಾಡಿನ ಒಳಗಡೆ. ನಮಗಂತೂ ಆಫ್ ರೋಡಿಂದ ಬಂದಿದ್ದು ನಾನು, ಜೀಪ್ ಮಾತ್ರ ಓ ಹೇಳೋದೇ ಬೇಡ, ಅಷ್ಟು ಚೆನ್ನಾಗಿತ್ತು. ಮತ್ತು ನಾನು ಹಿಂದೆ ನೋಡ್ಬೋದು ನೋಡಿ, ನೀರುಗಳು ಹರ್ಕೊಂಡು ಬರ್ತಾ ಇದೆ. ಏನು ಗೊತ್ತಾ, ನನ್ನ ಟೆಂಟ್ ಸ್ಟೇ ಜೊತೆಗೇ ನಾನು ಸ್ಟೇ ಮಾಡ್ತಿರೋದು ಅದು ಸ ಇದರಲ್ಲೇ ಜೊತೆಯಲ್ಲೇ, ಲೈಕ್ ತುಂಬ ನಿಯರ್ ಎರಡು ಥರ ವಾಟರ್ ಫಾಲ್ಸು. ಮತ್ತು ಅದು ಮಾತ್ರ ಅಲ್ಲ, ನಮ್ಗೆ ಎಷ್ಟು ಬೇಕೋ ಅಷ್ಟು ಸ್ನಾನ ಗೀನ ಮಾಡ್ಬೋದು, ಮತ್ತು ಹೈಕ್ ಮಾಡ್ಬೋದು, ಟ್ರಕ್ಕಿಂಗ್ ಇದೆ, ಎಲ್ಲನೂ ಅವೈಲೇಬಲ್ ಇದೆ. ಈ ಸ್ಟೇ ಮಾತ್ರ ಸಖತ್ತಾಗಿದೆ. ಸುತ್ತ ನೋಡೋದಾದರೆ ಫುಲ್ ಕಾಡು, ನಾನು ಹಿಂದೆ ನೋಡ್ಬೋದು ಫುಲ್ ಕಾಡು. ಮತ್ತು ಆ ಸೈಡಿಂದ ಈ ಸೈಡ್ ನೋಡೋದಾದರೆ ನೋಡಿ, ನೀರು ಅಲ್ಲಿಂದ ಹರ್ಕೊಂಬರೋದನ್ನು ನೀವು ನೋಡ್ಬೋದು. ಸೊ ಅಲ್ಲಿ ಕೆಳಗಡೆಯಿಂದ ಹೋಗ್ತಾ ಇದೆ. ನಾನಿರೋದು ಯಾವುದೋ ಒಂದು ಬೆಟ್ಟದ ಮೇಲೆ. ಈ ಬೆಟ್ಟದ ಮೇಲೆ ಇನ್ನು ಬೇರೆ ಸ್ಟೇಗಳೆಲ್ಲ ಇದ್ದಾವೆ. ಸೊ ಇಲ್ಲಿಂದ ಮೇಲ್ಗಡೆ ಹೋಗ್ಬೋದು, ಫುಲ್ ಬೆಟ್ಟಗಳಿದ್ದಾವೆ ಅಲ್ಲೆಲ್ಲ. ಸೊ ಅಲ್ಲೆಲ್ಲ ಸ್ಟೇ ಇದ್ದಾವೆ. ಈ ಟೆಂಟದ ನನಗೆ ಇಷ್ಟ ಆಗಿದೆ ಏನು ಗೊತ್ತಾ, ಇಲ್ಲಿ ಫ್ಯಾಮ್ಲಿಯಾಗಿ ನಾವು ಬುಕ್ ಮಾಡ್ಬೋದು. ಅಂದರೆ ನಾವು ನಮ್ಮ ಫ್ಯಾಮ್ಲಿ ಏನಾದರೂ ಬುಕ್ ಮಾಡಿದ್ರೆ, ಆ್ಯಕ್ಚುಲಿ ನೀವು ಫ್ರೆಂಡ್ಸ್ ಆಗಿ ಬರೋದ್ರೆ ಬುಕ್ ಮಾಡಿದ್ರೆ ಈ ಫುಲ್ ಪ್ರಾಪರ್ಟಿ ನಿಮ್ಮದೇ ಆಗಿರುತ್ತೆ, ಯಾರು ಕೂಡ ಬರಲ್ಲ. ಸೊ ಅಲ್ಲಿ ಹಿಂದೆ ನೋಡಿ, ಅಲ್ಲಿ ನೋಡಿ ನೀರು ಹರ್ಕೊಂಡಿದೆ, ಮೇಲ್ಗಡೆನ ಬರೋದನ್ನು ನೀವು ನೋಡ್ಬೋದು, ಹಾಲಿನ ಥರ ಹರ್ಕೊಂಡು ಬರ್ತಾ ಇದೆ. ಸೊ ಆ ನೀರ ಎಲ್ಲ ಕಡೆ ಹೋಗ್ತಾ ಇರೋದು. ಸೊ ನಾವು ಬಂದಾಗ ಈ ಫುಲ್ ಪ್ರಾಪರ್ಟಿ ನಮಗೆ ಬಿಟ್ಕೊಟ್ಬಿಟ್ರು. ಈ ಪ್ರಾಪರ್ಟಿಲಿ ಎಷ್ಟೋ ಸ್ಥಳಗಳಿದ್ದಾವೆ. ಬಂದ ತಕ್ಷಣ welcome drinks ಇತ್ತು, ಅದಾದಮೇಲೆ ಸ್ನಾನ ಮಾಡ್ಲಿಕ್ಕೆ ಅಂತ ಹೇಳ್ಬಿಟ್ಟು ಮೇಲ್ಗಡೆ ಹೋದ್ವಿ. ಯಾಕಂದರೆ ಪ್ರೈವೇಟ್ ವಾಟರ್ ಫಾಲ್ಸ್ ಇದ್ದಾವೆ ಇವ್ರದ್ದು. ಸೊ ಇಲ್ಲಿ ಹತ್ತಿರ ಇರೋದಂದರೆ ಇದು ಈ ವಾಟರ್ಫಾಲ್. ಇನ್ನೊಂದಿದೆ, ಇದಕ್ಕಿಂತ ಸ್ವಲ್ಪ ಹೈಕ್ ಮಾಡಿಕೊಂಡು ಬೆಟ್ಟ ಹತ್ತಬೇಕಾಗುತ್ತೆ. ಸೊ ಅಲ್ಲಿ ಹೋಗಬೇಕು. ಅಲ್ಲಿ ಆದಮೇಲೆ ಬಂದಾದಮೇಲೆ ನಮಗೆ ಟೀ ಇತ್ತು. ಹಾಗೆ ನಿಮ್ಗೆ ಏನಾದರೂ ಈ ಪ್ರಾಪರ್ಟಿದು ಡೀಟೇಲ್ಸ್ ಏನಾದರೂ ಬೇಕಂದರೆ ನಾನು ಕಮೆಂಟ್ ಮಾಡ್ಬೋದು. ಸೊ ನಾನು ನಿಮಗೆ ನಂಬರ್ನ ಕೊಡ್ತೀನಿ, ಯಾಕಂದರೆ ಡೈರೆಕ್ಟ್ ಇಲ್ಲಿ ನಾವು ಬುಕ್ ಮಾಡ್ಬೋದು. ಸೊ ಹಾಗಾಗಿ ಯಾರೂ ಡಿಸ್ಟರ್ಬೆನ್ಸ್ ಇಲ್ಲ, ಬೇರೆ ಯಾರೂ ಬರಲ್ಲ, ನಾವೇ ಇರ್ತೀವಿ. ಸೊ ನಮ್ಮ ಫ್ಯಾಮ್ಲಿ ಪೂರ್ತಿ ಇಲ್ಲಿ ಎಂಜಾಯ್ ಮಾಡ್ಬೋದು, ಆ ಥರ ಒಂದು ಸ್ಪೇಸ್ ಇದು ಆಯಿತಾ. ತುಂಬಾ ತುಂಬಾ ಚೆನ್ನಾಗಿದೆ, ನಿಜ ಹೇಳ್ತಾ ಇದ್ದೀನಿ, ಹೇಳೋಕ್ಕಾಗ್ತಿಲ್ಲ, ಅಷ್ಟು ಚೆನ್ನಾಗಿದೆ. ನಾನು ಈ ಥರ ಒಂದು ಪ್ರಾಪರ್ಟಿ ಈ ಥರ ಇರೋದು ಫಸ್ಟ್ ಟೈಮ್ ನಾನು ನೋಡ್ತಿರೋದು, ಯಾಕಂದ್ರೆ ನಮ್ಮ ಫ್ಯಾಮ್ಲಿಗೆ ಬಿಟ್ಕೊಡೋದು. ಸೊ ಯಾರೂ ಡಿಸ್ಟರ್ಬೆನ್ಸ್ ಇರಲ್ಲ, ನಂದೇ ಫ್ಯಾಮ್ಲಿ ಏನು ಬೇಕು ಮಾಡ್ಕೊಳ್ಳಿ. ಅದು ಮಾತ್ರ ಎಲ್ಲ ನೈಟು ಫೈರ್ ಕ್ಯಾಂಪ್ ಇತ್ತು, ಮ್ಯೂಸಿಕ್ ಇತ್ತು. ಊಟ ಬಂದು ನಮಗೆ ನಮ್ಮ ಚೆಕ್ ಇನ್ ಮಾಡೋದು ಒಂದು ಟೂ ಓ ಕ್ಲಾಕ್ಗೆ ಚೆಕ್ ಇನ್ ಇದೆ, ಟ್ವೆಲ್ ಓ ಕ್ಲಾಕಿಗೆ ಚೆಕ್ಔಟ್ ಇದೆ. ಸೊ ಹಾಗಾಗಿ ಚೆಕ್ ಇನ್ ಮಾಡುವಾಗನೇ ಅಂದರೆ ಮಧ್ಯಾಹ್ನ ಊಟ ಇಲ್ಲ. ಸೊ ರಾತ್ರಿ ಊಟ ಇದೆ, ರಾತ್ರಿ ಚಪಾತಿ ಚಿಕನ್ ಇತ್ತು, ರಾತ್ರಿ ಊಟ ಇದೆ. ಹಾಗೆ ಬೆಳಗ್ಗೆ ಬ್ರೇಕ್ಫಾಸ್ಟ್ ಇತ್ತು, ಪೂರಿ ಮತ್ತು ಇದು ಸಾಗು, ಪೂರಿ ಮತ್ತು ಸಾಗು ಇತ್ತು. ಹಾಗೆ ಬ್ರೇಕ್ಫಾಸ್ಟ್ ಎಲ್ಲ ಆಯಿತು. ಸೊ ಮಧ್ಯಾಹ್ನ ಊಟ ಇಲ್ಲ, ಚೆಕ್ಔಟ್ ಮಾಡೋದಾದರೆ ಮಧ್ಯಾಹ್ನ ಊಟ ಇಲ್ಲ. ಸೊ ಹಾಗೆ ನೀವೇನಾದರೂ ಎಕ್ಸ್ಟ್ರಾ ಏನಾದರೂ ಬೇಕಂದರೆ ಸಹ ನೀವು ಅವ್ರಿಗೆ ಹೇಳ್ಬೋದು ಈ ಫುಡ್ ಬೇಕಂತ, ಅವ್ರು ಮಾಡ್ಕೊಟ್ಬಿಡ್ತಾರೆ, ಬಟ್ ಎಕ್ಸ್ಟ್ರಾ ಚಾರ್ಜ್ ಇದೆ. ಸೊ ನೀವು ನೋಡ್ಬೋದು ಸೈಡಲ್ಲೆಲ್ಲ ಈ ಥರ ಫ್ಲವರ್ಸ್ ಎಲ್ಲ ಹಾಕಿ ಮತ್ತು ಇಲ್ಲಿ ವುಡ್ಡಿಂದ ಎಲ್ಲ ಗೇಟನ್ನು ಮಾಡಿ ತುಂಬಾ ಚೆನ್ನಾಗಿದೆ. ಆ್ಯಕ್ಚುಲಿ ನೇಚರ್ಗೆ ಟಚ್ ಆಗುವಂಥ ರೀತಿಯಲ್ಲಿ ಇದನ್ನು ಸೆಟ್ ಮಾಡಿರೋದು, ಇದೇನಿದೆ ಅದನ್ನು ಸೆಟ್ ಮಾಡಿರೋದು.
ಸೊ ಹೀಗೆ ಮೇಲೆ ಬಂದಾದಮೇಲೆ ನೀವು ನೋಡ್ಬೋದು ಎರಡು ಗುಡಿಸ್ ಗುಡಿಸ್ಲು ಥರ ಕಾಣ್ತಿದೆ ಅಲ್ವಾ. ಆ್ಯಕ್ಚುಲಿ ಇಲ್ಲಿ ಸ್ಟೇ ಅಲ್ಲ ಆಯಿತಾ, ಇದು ಸ್ಟೇ ಮಾಡೋದೇನಲ್ಲ, ಈ ಗುಡಿಸ್ಲು ಥರ ಇರೋದು. ಇದು ಬಂದುಬಿಟ್ಟು ಆಟ ಆಡಲಿಕ್ಕೆ ಅಂತ ಹೇಳಿಬಿಟ್ಟು ಕ್ಯಾರಮ್ಸ್ ಎಲ್ಲ ಇಟ್ಟಿದ್ದಾರೆ. ಸೊ ಫ್ಯಾಮ್ಲಿ ಆಯಿತು ಬಂದುಬಿಟ್ಟು ಇಲ್ಲಿ ನಮಗೆ ಆಟನ ಆಡ್ಬೋದು. ಸೊ ಇಲ್ಲಿ ನಿಮ್ದು ಟೈಮ್ನ ಸ್ಪೆಂಡ್ ಮಾಡೋಕ್ಕೆ ಫ್ಯಾಮ್ಲಿ ಜೊತೆ ಆಯಿತಾ. ಸೊ ಬಂದ ತಕ್ಷಣ ಎಲ್ಲರೂ ಕೂತ್ಕೊಂಡು ಫ್ಯಾಮಿಲಿ ಆಟ ಎಲ್ಲ ಆಡಿಕೊಂಡು ಆಮೇಲೆ ಹಾಗೆ ಇಲ್ಲಿಂದ ಹಿಂಗೆ ಹೋಗೋದಾದರೆ ಇದು ಬಂದುಬಿಟ್ಟು ನಮಗೆ ಊಟ ಎಲ್ಲ ಮಾಡಲಿಕ್ಕೆ ಅಂತ ಹೇಳಿಬಿಟ್ಟು ಡೈನಿಂಗ್ ಅಂತ ಹೇಳ್ಬೋದು. ಸೊ ಎಲ್ಲ ಎಲ್ಲ ಇಲ್ಲ ಟೈಮ್ನ ಸ್ಪೆಂಡ್ ಮಾಡುವಂಥ ಜಾಗ ಇದು. ಸೊ ಕೂತ್ಕೊಂಡು ಬಟ್ ವೈಬ್ ಮಾತ್ರ ಸಖತ್ತಾಗಿದೆ ಆಯಿತಾ. ಯಾಕಂದರೆ ಕಾಡುಗಳ ಮಧ್ಯದಲ್ಲಿ ಈ ಥರ ಒಂದು ಗುಡಿಸಲು, ಆ್ಯಕ್ಚುಲಿ ಗುಡಿಸ್ಲು ನೋಡ್ತಿದ್ದೀರಾ, ಇಲ್ಲಿ ಹುಲ್ಲೇನಿದೆ ಅಲ್ಲ, ಇದು ಬೇರೆ ಹುಲ್ಲಲ್ಲ, ಇದು ಏನಂದರೆ ಲೆಮನ್ ಗ್ರಾಸ್ ಇದೆ ಅಲ್ವಾ. ಲೆಮನ್ ಗ್ರಾಸ್ ಒಂದು ಸಿಕ್ಕಾಪಟ್ಟೆ ಬೆಳೆದು ಹರಡ್ಕೊಂಡಿದೆ ಇಲ್ಲಿ ಗೊತ್ತಾ. ಮೇಲ್ಗಡೆ ಎಲ್ಲ ಹೋಗುವಾಗ ಸಿಕ್ಕಾಪಟ್ಟೆ ಲೆಮನ್ ಗ್ರಾಸ್ಗಳಿದ್ದಾವೆ. ಆ ಲೆಮನ್ ಗ್ರಾಸಿಂದ ಮಾಡಿರುವಂಥದ್ದು ಕವರ್ ಮಾಡಿದ್ದಾರೆ ಗೊತ್ತಾ. ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಇದೆ. ಹಿಂಗೇನು ಹೇಳಿದ್ರೆ ನಮ್ಮ ಕೈ ಕಟ್ಟಾಗುವಂಥ ಚಾನ್ಸಸ್ ಇರುತ್ತೆ ಹಾಗೆ. ಸೊ ಇಲ್ಲಿ ಮತ್ತು ಹಾಗೆ ಈ ಸೈಡ್ ಹೋಗೋದಾದರೆ ಅಲ್ಲಿ ನೋಡ್ತಿದ್ರೆ ಅದು ಕಿಚನ್ ಆಯಿತಾ. ಸೊ ನಮಗೆ ಊಟ ಎಲ್ಲ ಪ್ರಿಪೇರ್ ಮಾಡಲಿಕ್ಕೆಲ್ಲ ಜನ ಇದ್ದಾರೆ. ಸೊ ಅಲ್ಲಿ ಪ್ರಿಪೇರ್ ಮಾಡೋಕ್ಕೆ ಅದು ಕಿಚನ್ನು, ಮತ್ತು ಒಂದು ಮಿರರ್ ಇದೆ, ವಾಶ್ ಬೇಸಿನ್ ಇದೆ, ಹಾಗೆ ಎರಡು ಬಾತ್ರೂಮ್ ಇದ್ದಾವೆ. ಸೊ ಸುತ್ತಲೂ ಎಷ್ಟು ಚಂದವಾಗಿ ಇದೆ ಅಂದರೆ ಮರಗಳಿಂದ ತುಂಬಿ ತುಂಬಾ ಬ್ಯೂಟಿಫುಲ್ ಆಗಿದೆ ನೋಡಿ. ಫುಲ್ಲು ಕಾಡು. ಈ ವ್ಯೂ ಮಾತ್ರ ಮಸ್ತಾಗಿತ್ತು ಬೆಳಗ್ಗೆಲ್ಲ ನೋಡಲಿಕ್ಕೆ. ಆ್ಯಕ್ಚುಲಿ ನೀವು ವೆಕೇಷನ್ ಅಂದರೆ ಲೈಕ್ ಡಿಸೆಂಬರ್ ಜನವರಿಗೆ ಬರೋದಾದರೆ ಸಿಕ್ಕಾಪಟ್ಟೆ ಮಂಜಿಂದ ಆದರೆ ಸಿಕ್ಕಾಪಟ್ಟೆ ಚಳಿ ಇರುತ್ತೆ ಆ ಥರ ಒಂದು. ಬಟ್ ನಾನು ಬಂದಿರೋದು ಮಾರ್ಚಲ್ಲಿ ಆಗಿರೋದ್ರಿಂದ ಆ್ಯಕ್ಚುಲಿ ಅಷ್ಟು ಬಿಸಿಲೇನಿಲ್ಲ, ಬಿಸಿಲಿದೆ ಈಗ ಬಿಸಿಲಿದೆ, ಬಟ್ ಸೆಕೆ ಅಷ್ಟಿಲ್ಲ, ತಣ್ಣಗಿದೆ ಪರವಾಗಿಲ್ಲ. ರಾತ್ರಿ ಅಂತೂ ಸಿಕ್ಕಾಪಟ್ಟೆ ತಣ್ಣಗಿತ್ತು. ರಾತ್ರಿ ನಾವು ಎಷ್ಟು ಏಯ್ಟೀನ್ ಡಿಗ್ರಿ ಅಷ್ಟು ತಣ್ಣಗಿತ್ತು, ಸಿಕ್ಕಾಪಟ್ಟೆ ತಣ್ಣಗಿತ್ತು. ಸೊ ಈ ಸಮಯದಲ್ಲಿ ಬರೋದಾದ್ರೆ ನಿಮಗೆ ಈ ಏನಿದೆ ವಾಟರ್ಫಾಲ್ ಎಲ್ಲ ಅಲ್ಲಿ ಎಂಜಾಯ್ ಮಾಡ್ಬೋದು, ಸ್ನಾನ ಎಲ್ಲ ಮಾಡ್ಬೋದು. ಒಂದು ವೇಳೆ ಡಿಸೆಂಬರ್ ಜನವರಿ ಬಂದದಂದರೆ ನೀರನ್ನು ಮುಟ್ಟೋಕ್ಕಾಗಲ್ಲ, ಈಗಲೇ ಆಲ್ಮೋಸ್ಟ್ ತಣ್ಣಗಿದೆ, ನೀರು ಹೇಳೋಕ್ಕಾಗ್ತಾ ಇಲ್ಲ. ಬಟ್ ಆ ಸಮಯದಲ್ಲಿ ಬರೋದೇ ಇನ್ನು ಮುಟ್ಟೋಕ್ಕಾಗೋದಿಲ್ಲ. ಸೊ ಆ ಥರ ಒಂದು ನೆನಪಿರಲಿ. ಸೊ ಬರೋದಾದರೆ ಪ್ಲ್ಯಾನ್ ಎಲ್ಲ ಮಾಡೋದಾದರೆ ಕರೆಕ್ಟ್ ಟೈಮಲ್ಲಿ ಪ್ಲ್ಯಾನ್ ಮಾಡೋದು. ಈ ಇದೇನಿದೆ ಈ ನೇಚರ್ನ ಎಂಜಾಯ್ ಮಾಡಲಿಕ್ಕೆ ಬೆಸ್ಟ್ ಟೈಮ್ ಅಂತ ನಾನು ಹೇಳ್ಬೋದು. ಹಾಗೆ ರೈಟ್ ಸೈಡ್ ನೋಡೋದಾದರೆ ಇಲ್ಲೇನಿದೆ, ಇಲ್ಲಿ ನೋಡ್ತಿದ್ರೆ ಇಲ್ಲಿ ಈ ಚಪ್ರ, ಇಲ್ಲಿ ಬಂದು ಬೇರೆ ಏನಿಲ್ಲ, ಫೈರ್ ಕ್ಯಾಂಪ್. ನೈಟೆಲ್ಲ ಬಂದುಬಿಟ್ಟು ಫೈರ್ ಕ್ಯಾಂಪಿಗೆಲ್ಲ ಇಲ್ಲಿ ಅವೈಲೇಬಲ್ ಇದೆ. ಸೊ ನಾವು ಫೈರ್ ಕ್ಯಾಂಪು ಮತ್ತು ಮ್ಯೂಸಿಕ್ನ ಎಂಜಾಯ್ ಮಾಡುವಂಥ ಸ್ಪೇಸ್ ಇದು. ಹಾಗೆ ಸ್ಟ್ರೈಟಾಗಿ ಹೋದರೆ ಇಲ್ಲಿ ಬಂದು ಟೆಂಟು. ಸೊ ಎಷ್ಟು ಜನ ಬರ್ತೀರಾ ಅಷ್ಟು ಜನಕ್ಕೆ ಕರೆಕ್ಟಾಗಿ ಟೆಂಟನ್ನು ಹಾಕ್ಕೊಡ್ತಾರೆ. ಸೊ ನೋಡ್ಬೋದು ಮೇಲ್ಗಡೆ ಫುಲ್ ಇದು ಕವರ್ ಮಾಡಿದ್ದಾರೆ, ಹಾಗೆ ಟೆಂಟನ್ನು ಇದು ಮಾಡಿಬಿಟ್ಟು ಸುತ್ತಲೂ ಇದಿದೆ.
ರಾತ್ರಿ ಅಂತೂ ತುಂಬ ಚೆನ್ನಾಗಿ ನಿದ್ದೆ ಬಂತು. ಬೆಳಗ್ಗೆ ಎದ್ದೇಳೋಕ್ಕೆ ಆಗ್ತಿರ್ಲಿಲ್ಲ. ನಾನು ಎದ್ದಿದ್ದೆ ಒಂದು ಏಳು ಗಂಟೆ ಹಾಗೆ. ನಾನು ಎದ್ದ ಮೇಲೆ ಹೊರಗಡೆ ಹೋದೆ. ಆ್ಯಕ್ಚುಲಿ ಹೊರಗಡೆ ನೋಡೋದು ತುಂಬಾ ಬ್ಯೂಟಿಫುಲ್ ಆಗಿತ್ತು. ಆ್ಯಕ್ಚುಲಿ ನೀರು ಹರಿತಿರುವ ಶಬ್ದ ಹಾಗೆ ಹಕ್ಕಿಯ ಚಿಲಿಪಿಲಿ ಶಬ್ದನ ನೀವಿಲ್ಲಿ ಕೇಳ್ಬೋದು.
ಈ ಪ್ಲೇಸ್ ಬಂದುಬಿಟ್ಟು ಸ್ವಲ್ಪ ರಿಸ್ಕಿ ಏರಿಯಾ ಆಯಿತಾ, ಯಾಕಂದರೆ ಕಾಡಾಗಿರೋದ್ರಿಂದ ಇಲ್ಲಿ ಪ್ರಾಣಿಗಳು ಬರುವಂಥ ಚಾನ್ಸಸ್ ಇರುತ್ತೆ. ಆನೆಗಳು ಹಾಗೆ ಕಾಡೆಮ್ಮೆಗಳೆಲ್ಲ ಬರ್ತವೆ ಇಲ್ಲಿ ನೀರು ಕುಡಿಯೋಕ್ಕಂತ ಹೇಳಿಬಿಟ್ಟು. ಸೊ ನೀವು ಕೆಳಗೆ ನೋಡೋದಾದ್ರೆ ನೋಡ್ಬೋದು ನೋಡಿ, ಎಲೆಕ್ಟ್ರಿಕಲ್ ಫೆನ್ಸಿಂಗ್ನ ಹಾಕಿದ್ದಾರೆ, ಸುತ್ತಲೂ ಹಾಕಿದ್ದಾರೆ. ಈಗ ಆನ್ ಮಾಡಿದ್ದಾರೆ. ಆ್ಯಕ್ಚುಲಿ ರಾತ್ರಿ ಆನ್ ಮಾಡಿದಾಗ ಅವ್ರು ನನಗೆ ಇನ್ಫಾರ್ಮ್ ಮಾಡಿದರು, ಆನ್ ಮಾಡಿದ್ದೀವಿ ಇಲ್ಲಿ ಹೋಗಬೇಡಿ ಮುಟ್ಟಬೇಡಿ ಅಂತ ಹೇಳಿಬಿಟ್ಟು. ಬೆಳಗ್ಗೆ ಅವರು ಆಫ್ ಮಾಡ್ತಾರೆ, ಇನ್ನೂ ಆಫ್ ಮಾಡಿಲ್ಲ, ಈಗ ಆಫ್ ಮಾಡ್ಬೋದು. ಸೊ ಈ ವಿಷಯ ಒಂದು ನೆನಪಿರಲಿ, ಭಯ ಪಡುವಂಥ ಅವಶ್ಯಕತೆ ಏನಿಲ್ಲ, ಯಾಕಂದರೆ ಇಲ್ಲಿ ತುಂಬ ಜನ ವಾಸ ಮಾಡ್ತಿದ್ದಾರೆ, ಪರವಾಗಿಲ್ಲ, ಸೇಫ್ ಕೂಡ. ಬಟ್ ನಾನು ಹೇಳ್ತಾ ಇದ್ದೀನಿ ಸ್ವಲ್ಪ ಡೇಂಜರ್ ಏರಿಯಾ ಅಂತ ಹೇಳ್ಬಿಟ್ಟು. ಹಾಗೆ ರೆಡಿ ಆದಮೇಲೆ ಮೇಲ್ಗಡೆ ಹೋದೆ, ವಾಟರ್ಫಾಲ್ ಹತ್ರ ಹೋಗಿ ಸ್ವಲ್ಪ ಹೊತ್ತು ಟೈಮ್ನ ಸ್ಪೆಂಡ್ ಮಾಡಿ ಬರೋಣ ಅಂತ ಹೇಳ್ಬಿಟ್ಟು ಬಂದೆ. ನಾನು ಫೋಟೋಸ್ ಎಲ್ಲ ಶೂಟ್ ಮಾಡಿಬಿಟ್ಟು ಈ ವೆದರ್ನ ನಾನಂತೂ ಈ ನೇಚರ್ನ ಎಂಜಾಯ್ ಮಾಡ್ತಾ ಇದ್ದೆ. ನೀರಲ್ಲಿ ಆಟ ಎಲ್ಲ ಆಡಿ ಕೆಳಗಡೆ ಬಂದಾದಮೇಲೆ ಈಗ ನಂದು ಟೆಂಟ್ನ ವೆಕೆಟ್ ಮಾಡಿ ಹೋಗ್ತಾ ಇದ್ದೀನಿ ಗೈಸ್. ಈಗ ತಿರ್ಗಾ ನಾನು ಜೀಪಲ್ಲಿ ಹೋಗ್ತಾ ಇದ್ದೀನಿ ಆಯಿತಾ. ಆಫ್ ರೋಡ್ ಮಾಡಬೇಕಂತ ಇನ್ನೂ ಆಸೆ ಬರ್ತಾಯಿತ್ತು, ಹಾಗಾಗಿ ತಿರ್ಗಾ ನಾವು ಜೀಪನ್ನು ಹೈಯರ್ ಮಾಡಿದ್ವಿ ಇಲ್ಲಿಂದ ಹೋಗೋಕ್ಕೆ. ಸೊ ಬರೋಕ್ಕೆ ಫೈವ್ ಹಂಡ್ರೆಡ್ ಪೇ ಮಾಡಬೇಕಾಗುತ್ತೆ, ಹೋಗೋಕ್ಕೆ ಫೈವ್ ಹಂಡ್ರೆಡ್ ಪೇ ಮಾಡಬೇಕಾಗುತ್ತೆ ಆಯಿತಾ. ಸೊ ಈ ನೇಚರ್ ಮಧ್ಯದಲ್ಲಿ ಅಂದರೆ ಈ ಕಾಡಿನ ಮಧ್ಯದಲ್ಲಿ ಜೀಪ್ ರೈಡ್ ಒಂದು ಸಖತ್ತಾಗಿರುತ್ತೆ, ಯಾಕಂದರೆ ಅಷ್ಟೇ ಥ್ರಿಲ್ಲಿಂಗ್ ಆಗಿರುತ್ತೆ, ಅಷ್ಟೇ ಭಯ ಮತ್ತು ಅಷ್ಟೇ ಮಜಾ ಮಾಡ್ತೀರಾ. ಸೊ ಮಾಡಿಲ್ಲ ಅಂದರೆ ಮಾಡಿ ನೋಡಿ, ನಿಮಗೆ ಇಷ್ಟ ಆಗುತ್ತೆ. ಮತ್ತು ಈ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಆಯಿತಾ. ವಾವ್, ಈ ಕಾಡು ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ, ಎಷ್ಟು ಬ್ಯೂಟಿಫುಲ್ ಆಗಿ ಕಾಣ್ತಿದೆ, ವೇ ನೋಡಿ ಎಷ್ಟು ಚೆನ್ನಾಗಿದೆ. ಆ್ಯಕ್ಚುಲಿ ನೇಚರ್ ಲವರ್ಸ್ಗಂತೂ ಇದು ಅಂತೂ ಸೂಪರ್ ಪ್ಲೇಸ್ ಅಂತ ನಾನು ನಿಮಗೆ ಹೇಳ್ಬೋದು. ಮತ್ತು ಇನ್ನೇನಂದೇನೆಂದರೆ ಮಳೆಗಾಲದಲ್ಲಿ ಬರೋದಾದರೆ ಇಲ್ಲೆಲ್ಲ ನೀರು ಹರಿತಿರೋದನ್ನು ನಾವಿಲ್ಲಿ ನೋಡ್ತೀವಿ ದಾರಿದಲ್ಲೆಲ್ಲ. ಈಗ ನೀರೆಲ್ಲ ಅಷ್ಟಿಲ್ಲ, ಯಾಕಂದರೆ ಮಳೆಗಾಲ ಆಗಿಲ್ಲ ಆಗಿದ್ರಿಂದ ಅಷ್ಟು ನೀರಿರಲ್ಲ. ಬಟ್ ಮಳೆಗಾಲದಲ್ಲಂತೂ ಸಿಕ್ಕಾಪಟ್ಟೆ ನೀರೆಲ್ಲ ಕಡೆ ಹರಡ್ಕೊಂಡು ರೋಡೆಲ್ಲ ವೆಟ್ ವೆಟ್ ಆಗಿರುತ್ತೆ. ಸೊ ಹಾಗೆ I reached my destination guys. ನೋಡಿ ನನ್ನ ಗಾಡಿನ ಪಾರ್ಕ್ ಮಾಡಿ ಸ್ಥಳನ ರೀಚ್ ಆದೆ. ಅಲ್ಲಿಂದ ನನ್ನ ಗಾಡಿ ತೊಗೊಂಡು ಹೋಗುವಂಥ ಸಮಯದಲ್ಲಿ ನಾನು ನೋಡಿದ್ದಿಲ್ಲ ನೋಡಿ ಕಾಡೆಮ್ಮೆ. ಓ ಮೈ ಗಾಡ್, ಸೈಜ್ ನೋಡಿ ಎಷ್ಟು ದಪ್ಪ ಹೇಗಿದೆ, ಅದ್ರ ಕೊಂಬುಗಳು ನೋಡಿದ್ರೆ ಹೆಂಗಿದೆ ನೋಡಿ. ಸೊ ಅಲ್ಲಿಂದ ನೇರವಾಗಿ ಬಂದಿದ್ದು ಮರೆಯ ಜಾಗ್ರಿ ಅಂತೂ ಸಿಕ್ಕಾಪಟ್ಟೆ ಫೇಮಸ್ಸು, ನೀವು ಕೇಳಿರ್ತೀರಾ. ಆ್ಯಕ್ಚುಲಿ ಜಿ ಐ ಟ್ಯಾಗ್ ಇರುವಂಥ ಜಾಗ್ರಿ ಇದು ಆಯಿತಾ. ಇಲ್ಲೇ ಪ್ರಿಪೇರ್ ಮಾಡುವಂಥ ಒಂದು ಟ್ರೆಡಿಷ್ನಲ್ ವೇಯಲ್ಲಿ ಪ್ರಿಪೇರ್ ಮಾಡುವಂಥ ಒಂದು ಜಾಗ್ರಿ ಆಗಿದೆ ಇದು, ತುಂಬ ನ್ಯಾಚುರಲ್ಲು. ಸೊ ನೀವು ನೋಡ್ಬೋದು ನೋಡಿ, ಇಲ್ಲೆಲ್ಲ ಪ್ಯಾಕ್ ನಡೀತಾ ಇದೆ ನೋಡಿ. ಇಲ್ಲೇ ಜಾಗ್ರಿನ ಪ್ರಿಪೇರ್ ಮಾಡಿಬಿಟ್ಟು ಇಲ್ಲೇ ಹಾಕಿಬಿಟ್ಟು ಇಲ್ಲೆಲ್ಲರೂ ಪ್ಯಾಕ್ ಮಾಡಿಬಿಟ್ಟು ಅದನ್ನು ಎಲ್ಲ ಥರದ ಫ್ಲೇವರ್ ಜಾಗ್ರಿಗಳಲ್ಲಿ ಅವೈಲೇಬಲ್ ಇದೆ. ಹಾಗೆ ಥರ ನಾನು ಹಾಫ್ ಹಾಫ್ ಕೆ ಜಿದು ಟೂ ಕೆ ಜಿನ ತೊಗೊಂಬಿಟ್ಟು ನಾನು ಹೋದೆ ಅಲ್ಲಿಂದ. ಸೊ ನೆಕ್ ಪಕ್ಕದಲ್ಲೇ ಶುಗರ್ ಕೇನ್ ಜ್ಯೂಸ್ ಇತ್ತು, ಅಲ್ಲಿ ಹೋಗ್ಬಿಟ್ಟು ನಾನು ಜ್ಯೂಸ್ನ ಕುಡಿದೆ. ನೀವು ನೋಡ್ಬೋದು ನೋಡಿ ಶುಗರ್ ಕೇನು ಎಷ್ಟು ಇದು ಮಾಡಿ ಮಾಡಿ ಇಟ್ಟಿದ್ದಾರೆ ರಾಶಿ ರಾಶಿಯಲ್ಲಿ. ಸೊ ಇಲ್ಲೇ ಈ ಆಂಟಿ ನಮಗೆ ಪ್ರಿಪೇರ್ ಮಾಡಿ ಕೊಟ್ಟರು. ನಾನು ಹಾಗೆ ಈಗ ಶುಗರ್ ಕೇನ್ ಜ್ಯೂಸ್ನ ಕುಡಿದೆ, ತುಂಬಾ ಚೆನ್ನಾಗಿತ್ತು, ನ್ಯಾಚುರಲ್ ಫ್ಲೇವರ್, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಸೊ ಅದೆಲ್ಲ ಕುಡ್ದಾದ್ಮೇಲೆ ಅಲ್ಲಿಂದ ನೇರವಾಗಿ ಹೋಗಿದ್ದು ನಾನು ಮೂನಾರ್ಗೆ. ಸೊ ಮೂನಾರ್ಗೆ ಬಂದಮೇಲೆ ತಿರ್ಗಾ ನಾನು ಈ ವೇಗೆ ಬಂದೆ. ಸೊ ನೋಡ್ಬೋದು, oh my god, beautiful tea garden. ಈ ಫ್ಲವರ್ ಮಧ್ಯದಲ್ಲಿ ನಾನಂತೂ ಎಂಜಾಯ್ ಮಾಡ್ತಿದ್ದೆ, ನನ್ನ ಟೈಮ್ನ ಸ್ಪೆಂಡ್ ಮಾಡ್ತಿದ್ದೆ. ಸೊ ಸ್ವಲ್ಪ ಹೊತ್ತು ಇಲ್ಲಿ ನಾನು ಎಂಜಾಯ್ ಮಾಡ್ಕೊಂಡು ನನ್ನ ಫೋಟೋಸ್ ಎಲ್ಲ ಶೂಟ್ ಮಾಡಿಕೊಂಡು ಇಲ್ಲಿದ್ದೆ.
ಸೊ ಮೂನಾರಲ್ಲಿ ರೋಡ್ ಸೈಡು ಬಿರಿಯಾನಿ ಹಾಗೆ ಫಿಶ್ ಫ್ರೈನ ಆರ್ಡ್ರ್ ಮಾಡಿಕೊಂಡು ಅಲ್ಲೇ ನಾನು ಊಟ ಮಾಡಿದೆ. ಅದ್ರ ಜೊತೆಗೆ ಮ್ಯಾಗಿನೂ ತಿಂದೆ ನಾನು. ಸೊ ಅಲ್ಲಿಂದ ಊಟ ಮಾಡಿಕೊಂಡು ನನ್ನ ಪ್ರಯಾಣ ನಾನು ಶುರು ಮಾಡಿದೆ. So bye bye guys, see you in next video.